ಹಾಯ್ ಎಲ್ರಿಗೂ ನಮಸ್ಕಾರ ರೀ. Welcome back to my YouTube channel Kavya Doddamani vlogs in Kannada. ಇವತ್ತು ದಸರಾ ಹಾಲಿಡೇಕ್ಕೆ ಇವತ್ತು ನಾವು ನಮ್ಮೂರಿಗೆ ಹೋಗೋಣಂತ ಪ್ಲ್ಯಾನ್ ಮಾಡ್ಯಾವ್ರಿ. ಇವತ್ತು ನೈಟ್ ಟಿಕೆಟ್ ಬುಕ್ ಮಾಡ್ಯಾರ್ರಿ ನಮ್ಮ ಮನೆಯವ್ರು. ಯಾವಾಗಲೂ ನಾನು, ನನ್ನ ಮಗ, ನಮ್ಮ ಮನೆಯವರು ಮೂರು ಜನ ಇಲ್ಲಿಂದ ನಮ್ಮೂರಿಗೆ ಜರ್ನಿ ಮಾಡ್ತಾ ಇದ್ವಿ ರೀ. ಇದು ಫಸ್ಟ್ ಟೈಮ್ ರೀ ನಾನು ನನ್ನ ಮಗ ಇಬ್ಬರೇ ಜರ್ನಿ ಮಾಡತ್ತದ. ಅದ್ರ ವಿಡಿಯೋ ಮಾಡೋಣ, ಅದ್ರ ಎಕ್ಸ್ಪೀರಿಯನ್ಸ್ ಹೆಂಗಿರ್ತದಂತ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ವಿಡಿಯೋ ಮಾಡತ್ತೇನೆ ರೀ. ಬರ್ರಿ ಸ್ಟಾರ್ಟ್ ಮಾಡೋಣ ವ್ಲಾಗ್. ಊರಿಗೆ ಹೋಗೋಣ ಬಂಗಾರಿ.
ನೋಡ್ರಿ, ನಾವು ಬಸ್ ಹತ್ತಾಕ ಬಂದೀವ್ರಿ ನಮ್ಮ ಊರಿಗೆ ಹೋಗಕ್ಕೆ. ಮನೆ ಬಿಟ್ಟದ್ದು 10 ಗಂಟೆ ರೀ. ಬಸ್ ಇದ್ದದ್ದು 10:45ಕ್ಕೆ ರೀ. ಆ ಬಸ್ ಬಂದದ್ದು 11:15 ಆಗಿತ್ತು ರೀ. ರಾಜಾಜಿನಗರ ಮೆಟ್ರೋ ಸ್ಟೇಷನಿಗೆ ಬಂದಾಗ ರೀ. ಫುಲ್ಲು ಟ್ರಾಫಿಕ್ ಜಾಮ್ ರೀ. ಇವಾಗೆಲ್ಲ ಹಬ್ಬ ಬೇರೆ ಅಲ್ರಿ, ದಸರಾ ಹಾಲಿಡೇಸಿಗೆಲ್ಲ ಊರು ಹೊಂಟಾರ, ಹಂಗೆ ಫುಲ್ ಜಾಮ್ ಆಗೈತೆ ರೀ. ನೋಡಿರಿ ನನ್ನ ಮಗ ಎಷ್ಟು ಖುಷಿ ಆಗದ, ನಾವು ಊರಿಗೆ ಹೊಂಟೇವಿ ಹಬ್ಬಕ್ಕೆ ಅಂತಂದು. ಇವಾಗ ಬರ್ತೈತಿ ಈಗ ಬರ್ತಂತ ವೇಟ್ ಮಾಡಿ ಮಾಡಿ ಬೇಜಾರಾಗೋತ್ರಿ ಬಸ್. 11:15 ಬಂತ್ರಿ ಬಸ್. ಬಸ್ನ್ಯಾಗ ಮಲ್ಕನವಲ್ ನೋಡ್ರಿ, 12:30 1 ಗಂಟೆ ಆಗಿತ್ತು ರೀ. ಅವಾಗ ಫುಲ್ ಜೋರು ಆಟ ರೀ. ಮಲ್ಕ ಅಂದ್ರೆ ಮಲ್ಕವಲ್ರಿ, ಯಾವಾಗ ಬರ್ತೈತೆ ಊರು, ಯಾವಾಗ ಬರ್ತೈತೆ ಊರು, ಬರೀ ಆಟ ಆಡೋದ ಮಾಡ್ಯಾನ ನೋಡ್ರಿ. ನಿದ್ದೆ ಬರಬಲ್ವಾ? ಇಲ್ಲಿಂದ ಜರ್ನಿ ಸ್ಟಾರ್ಟ್ ಆತು ನೋಡ್ರಿ ನಮ್ಮ ಬೆಂಗಳೂರಿಂದ ನಮ್ಮ ಊರಿಗೆ ರೀ. ಬೆಂಗಳೂರಲ್ಲಿ ಇದು. ಇದು ಹಾವೇರಿ ನೋಡ್ರಿ. ಹಾವೇರಿ ಬಂದ ನಾವು 5:30 ಆಗಿತ್ತು ರೀ. ಇಲ್ಲಿ ಬೆಳಗಿನ ಜಾವನ ಪಡ್ಡು ಮಾಡ್ತಾರೆ, ಬಿಸಿ ಬಿಸಿ ಪಡ್ಡು ಸೂಪರ್ ಆಗಿರ್ತಾವೆ ರೀ. ಒಂದ್ಸರಿ ಹಾವೇರಿ ಕಡೆ ಬಂದ್ರೆ ಇಲ್ಲಿ ರೆಸಿಪಿ ಚೆನ್ನಾಗಿ ಮಾಡಿರ್ತಾರೆ ರೀ ಪಡ್ಡಿಂದು. ಒಂದ್ಸರಿ ಟ್ರೈ ಮಾಡಿ ನೋಡಿರಿ. 7 ಗಂಟೆ 7:30 ಮಟ್ಟ ಲಾಸ್ಟ್ ಇಲ್ಲಿ ಇರೋದು. ಬೆಳಗಿನ ಜಾವ 4 ಗಂಟೆಯಿಂದ 7:30 ಮಟ್ಟ ಇರ್ತಾರೆ ರೀ. ಇದು ಶಿಗ್ಗಾಂವ್ ಮೇನ್ ರೋಡ್ ನೋಡ್ರಿ. ಇದು ಹಾವೇರಿಯಿಂದ ಶಿಗ್ಗಾಂವ್ ಹೋಗೋ ರೋಡ್ ರೀ ಇದು. ಇದು ಹಾವೇರಿ ಬಸ್ ಸ್ಟಾಪ್ ರೀ ಇದು. ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡನ್ರಿ. ನಮ್ಮದು ಮಲೆನಾಡು ಪ್ರದೇಶ ಆಕತ್ತಲ್ರಿ, ಚೆನ್ನಾಗಿ ಬರ್ತೈತಿ ಅಂತ ಇದು ಬೆಟ್ಟದ ಥರ ವೀಡಿಯೋ ಇತ್ತು, ಬೆಟ್ಟ ಇತ್ತಲ್ರಿ, ಅಲ್ಲಿ ಒಂಚೂರು ವೀಡಿಯೋ ತಗೊಂಡನ್ರಿ. ಇದು ಶಿಗ್ಗಾಂವಿ ಬಂದೀವಿ ರೀ. ಶಿಗ್ಗಾಂವಿ ಬಂದ 7 ಗಂಟೆ ಆಗಿತ್ತು ರೀ. ಅಲ್ಲಿಂದ ನಮಗೆ 7:15 ಬಸ್ ಇತ್ತು ರೀ ನಮ್ಮೂರಿಗೆ ಹೋಗಾಕ. ಅವ ನನ್ನ ಮಗ ಜೋರು ನಿದ್ದೆ ನೋಡ್ರಿ ಶಿಗ್ಗಾಂವಿ ಬಂದಾಗ. ಶಿಗ್ಗಾಂವ್ ಬಸ್ ಸ್ಟಾಪ್ ರೀ ಇದು. 7:15 ಬಂತು ರೀ ಬಸ್ ನಮ್ಮೂರಿಗೆ ಹೋಗೋದು. ಇಲ್ಲಿಂದ ನಮ್ಮೂರಿಗೆ ಜರ್ನಿ ಸ್ಟಾರ್ಟ್ ಮಾಡಿದೀವಿ ರೀ. ಇದು ನಮ್ಮೂರ ಹತ್ರ ಜಕ್ಕನಕಟ್ಟಿ ಅಂತ ಒಂದು ಊರು ಐತ್ರಿ. ಅಲ್ಲಿ ಸಕ್ಕರೆ ಕಾರ್ಖಾನೆ ಅಂತ ಒಂದು ಮಾಡ್ಯಾರ ರೀ ಹೊಸದಾಗಿ. ಇಲ್ಲಿ ಸುತ್ತಮುತ್ತ ಹಳ್ಳಿ ಜನ ಸುಮಾರಾಗಿ ಕೆಲ್ಸಕ್ಕೆ ಬರ್ತಾರಲ್ರಿ. ಶುಗರ್ ಫ್ಯಾಕ್ಟ್ರಿ ನೋಡ್ರಿ ಇದು.
ನಾವು ಮನೆಗೆ ಬಂದಾಗ 8 ಗಂಟೆ ಆಗಿತ್ತು ರೀ. ಶಿಗ್ಗಾವಿಂದ ನಮ್ಮೂರಿಗೆ ಬಂದಾಗ ರೀ. ನೋಡ್ರಿ, ಇದು ನಮ್ಮ ಹಳ್ಳಿ ರೀ, ಸಿಟಿ ಏನಲ್ರಿ, ನಮ್ಮೂರು ಹಳ್ಳಿ ರೀ. ನೀವು ನಮ್ಮ ಕಡೆ ದಸರಾ ಹೆಂಗೆ ಹಬ್ಬ ಆಚರಣೆ ಮಾಡ್ತೇವೆ ಅಂತಂದು ವ್ಲಾಗೆಲ್ಲ ಮಾಡ್ತೇನೆ ರೀ. ಮಿಸ್ ಮಾಡ್ದೆ ನೋಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.